Wow, super. ನಾವೆಲ್ಲ ಜಾಸ್ತಿ ಕಾಯಿ ಹೋಳಿಗೆ, ಹೂರ್ಣದ ಹೋಳಿಗೆ ತಿನ್ನೋದು ಜಾಸ್ತಿ, ಅದನ್ನು ಮಾಡ್ತಾರೆ ಇಲ್ಲಿ. ತುಂಬ ವೆರೈಟೀಸ್ ಇದೆ. ಬಟ್ ಇದೇನೋ ಬಾದಾಮಿ ಹೋಳಿಗೆ ಅಂತೇಳಿ ಸಖತ್ತಾಗಿ ಮಾಡಿಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
ನಾನೀಗ ಮೈಸೂರು ದಸರಾ ಫುಡ್ ಫೆಸ್ಟ್ನಲ್ಲಿದ್ದೇನೆ. ಇಲ್ಲಿ ಆಹಾರ ಮೇಳಕ್ಕೆ ಭಾಗವಹಿಸಿರುವ ಅಂಗಡಿಗಳಿಗೆ ಮೈಸೂರು ದಸರಾ ಆಡಳಿತ ಮಂಡಳಿಯ ವತಿಯಿಂದ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದೆ. ಕರ್ನಾಟಕದ ಮೂಲೆ ಮೂಲೆಗಳಿಂದ ಅವರವರ ವಿಭಿನ್ನ ಪ್ರದೇಶಗಳ ಹವಾಮಾನ ಮತ್ತು ಸಂಸ್ಕೃತಿಗಳಿಗೆ ಅನುಗುಣವಾಗಿ ಅವರವರ ಆಹಾರ ಪದ್ಧತಿಯು ವಿಭಿನ್ನವಾಗಿರುತ್ತದೆ. ಅಂತಹ ಹಲವಾರು ಜಿಲ್ಲೆಗಳಿಂದ ವಿಶೇಷ ಆಹಾರಗಳೊಂದಿಗೆ ಅದೆಷ್ಟೋ ಅಂಗಡಿಗಳು ಈ ಮೈಸೂರು ದಸರಾ ಆಹಾರ ಮೇಳದಲ್ಲಿ ಭಾಗವಹಿಸಿದ್ದಾರೆ. ರುಮಾಲಿ ಕೋಟಿ ಗಿರ್ಮಿಟ್ಟು ಮಿರ್ಚಿ, ಸವಿರುಚಿ potato twister, Mysuru mushroom palace, Mysuru masala idli papad, special Melukote puliyogare, tasty of North Indian, Shri Gajanana chaats house, chana bhatura mushroom bites, Davanagere ಬೆಣ್ಣೆ ದೋಸೆ, ಲೋಡೆಡ್ ಫ್ರೈಸ್, ಮಂಡಿಪೇಟೆ ಬಾಳೆ ಬಿರಿಯಾನಿ, ಮರಾಠ, ಹೊಸೂರು ಸ್ಟೈಲ್ ಫುಡ್ಸ್, ನಾಟಿಕೋಳಿ ಮಡಿಕೆ ಬಿರಿಯಾನಿ, ಬೊಂಬು ಬಿರಿಯಾನಿ, ರೊಟ್ಟಿ ತಟ್ಟೆ ಕಡುಬಿನ ಕಟ್ಟೆ, ಬಿರಿಯಾನಿ junction, new royal biryani paradise, Mysuru dum biryani, Bangarpet panipuri chaats, ಹೀಗೆ ವಿವಿಧ ಹೆಸರಿನ ಅಂಗಡಿಗಳು ಈ ಮೈಸೂರು ದಸರಾ ಆಹಾರ ಮೇಳದಲ್ಲಿ ಭಾಗವಹಿಸಿದ್ದವು. ಹೀಗೆ ಒಂದೊಂದೇ ಅಂಗಡಿ ನೋಡ್ತಾ ನೋಡ್ತಾ ಬಾಗಲಕೋಟೆ ಸ್ಪೆಷಲ್ ಜೋಳದ ರೊಟ್ಟಿ ಬಿಸಿ ಬಿಸಿ ಹೋಳಿಗೆ ಅಂತೇಳಿ ಒಂದು ಅಂಗಡಿ ಸಿಕ್ತು. ಅಲ್ಲಿ ಹೋಳಿಗೆ ನೋಡೋಣ ಅಂತ ಹೋದೆ, ಏನೋ ತಿನ್ನಬೇಕು ಅಂತ ಹೇಳಿ ಅನಿಸ್ತು. ಹಾಗೆ ಬೋರ್ಡ್ ನೋಡ್ತಿದ್ದಂಗೆ ಬಾದಾಮಿ 60 ರೂಪಾಯಿ ಇತ್ತು. ಬಾದಾಮಿ ಹೋಳಿಗೆನೇ ಆರ್ಡ್ರ್ ಮಾಡಿದೆ. ಹಾಗೆ ವಿವಿಧ ರೀತಿಯ ಡೆಮೋಗೆ ಒಂದಿಷ್ಟು ಹೋಳಿಗೆಗಳನ್ನು ರೆಡಿ ಮಾಡಿಟ್ಟಿದ್ರು. ಹಾಗೆ ನಾವು ಯಾವುದು ಆರ್ಡ್ರ್ ಮಾಡ್ತೀವೋ ಆ ಕ್ಷಣಕ್ಕೆ ಬಿಸಿ ಬಿಸಿ ಹೋಳಿಗೆನ ರೆಡಿ ಮಾಡಿ ಕೊಡ್ತಾಯಿದ್ರು.
ಬಾದಾಮ್ ಹೋಳಿಗೆ ರೆಡಿಯಾಗಿದೆ. ಇವಾಗ ಜಸ್ಟ್ ಫ್ರೆಶ್ಶಾಗಿ ಬಿಸಿ ಬಿಸಿದು ಮಾಡಿಕೊಟ್ರು. ತುಂಬ ದಪ್ಪಗಿದೆ, ಒಳ್ಳೆ ಕ್ವಾಲಿಟಿ ಆಗಿದೆ. 60 ರುಪೀಸ್ ತೊಗೊಂಡ್ರು. ನೋಡ್ಬೇಕು, ಟೇಸ್ಟ್ ಮಾಡ್ಬೇಕು ಇವಾಗ ಹೇಗಿದೆ ಅಂತೇಳಿ. ಸುಡ್ತಾ ಇದೆ ಸಿಕ್ಕಾಪಟ್ಟೆ.
Wow, super. ನಾವೆಲ್ಲ ಜಾಸ್ತಿ ಕಾಯಿ ಹೋಳಿಗೆ, ಪೂರ್ಣದ ಹೋಳಿಗೆ ತಿನ್ನೋದು ಜಾಸ್ತಿ, ಅದನ್ನು ಮಾಡ್ತಾರೆ ಇಲ್ಲಿ. ತುಂಬ ವೆರೈಟೀಸ್ ಇದೆ. ಬಟ್ ಇದೇನೋ ಬಾದಾಮಿ ಹೋಳಿಗೆ ಅಂತೇಳಿ ಸಖತ್ತಾಗಿ ಮಾಡಿಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನಂಗಂತೂ ತುಂಬ ಇಷ್ಟ ಆಯ್ತು, ಸಖತ್ತಾಗಿ ಮಾಡಿದ್ದಾರೆ ರೀ, ಸೂಪರ್. ಖರ್ಜೂರ ಖರ್ಜೂರ ಹೋಳಿಗೆ ರೆಡಿ ಆಗ್ತಿದೆ ಸ್ಪೆಷಲಾಗಿ. ಆಂಟಿ ಅಂತೂ ಹೋಳಿಗೆ ತರ್ತಾನೆ ಅವ್ರು ಆಗ್ಲಿಂದ ನಾನು ನೋಡ್ತಾನೆ ಇದೀನಿ. ಅವಾಗಲೇ ಬಾದಾಮಿ, ಏನದು, ಬಾದಾಮಿ ಹೋಳಿಗೆ ತಿಂದಿದ್ವಿ. ಇವಾಗ ಖರ್ಜೂರ ಹೋಳಿಗೆ ತಿಂತಾ ಇದೀನಿ, ನೋಡ್ಬೇಕು ಹೇಗಿರುತ್ತೆ ಅಂತೇಳಿ. ಹಾಂ, ಸೂಪರ್. ಅದಕ್ಕೇನೋ ಇದ್ರ ಥರ ಬರಲ್ಲ. Hi hi.
ಜೈ ಶ್ರೀರಾಮ್ ಅನ್ನು ಅದೇ ರೀತಿ ಸುಸ್ತಾಗಿ.
ನಾನು ಸ್ಟಾರ್ಟ. ಮೈಸೂರು ಮಶ್ರೂಮ್ ಪ್ಯಾಲೇಸಲ್ಲಿ ನಾನು ಏನು ತೊಗೊಂಡಿದ್ದೀನಿ ಅಂದರೆ ಮಶ್ರೂಮ್ ಬಿರಿಯಾನಿ ತೊಗೊಂಡಿದ್ದೀನಿ. ಹಾಗೆ ಕಾಂಬೋ ಏನು ಕೊಟ್ಟಿದ್ದಾರೆ, ಕಬಾಬ್ ಕೊಟ್ಟಿದ್ದಾರೆ. ಅದರಲ್ಲಿ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ಕೇವಲ 80 ರುಪೀಸಲ್ಲಿ ಈ ಒಂದು ಇದು ಸಿಗ್ತಾ ಇದೆ. ಎಲ್ಲರೂ ಬನ್ನಿ, ಈ ಒಂದು ದಸರಾ ಫುಡ್ ಫೆಸ್ಟಲ್ಲಿ ಎಲ್ಲ ಭಾಗವಹಿಸಿ. ಹಾಗೆ ನಮ್ಮ ಮೈಸೂರು ಮಶ್ರೂಮ್ ಪ್ಯಾಲೇಸ್ಗೆ ಒಂದು ವಿಸಿಟ್ ಕೊಟ್ಟೋಗಿ, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ತುಮಾರ್ ನಾಮ್?
मेरा नाम अब्दुल अलीम।
अब्दुल अलीम, इधर का नाम?
ये happy drum musical instrument.
Happy drum.
हाँ, फैमिली के लिए, शो पीस के लिए, इंजॉय के लिए, पिकनिक पार्टी के लिए, गिफ्ट देने के लिए अच्छा है ये।
अच्छा, ये क्या?
ये फाइव मेटल है ये।
Five metal.
हाँ, वन टाइम लेके जाओ, लाइफ टाइम यूज़ करो, 20 इयर्स यूज़ करो।
कितना रेट भैया?
ये 2500 का है।
2500.
आपको इसके साथ में एक बैग मिलेगा और ये टू स्टिक मिलेगा।
हाँ।
डिस्काउंट हो जाएगा, फिक्स प्राइस नहीं है, वर्किंग बिजनेस है, डिस्काउंट करके मिल जाएगा।
डिस्काउंट करेंगे, ओके।
हाँ।
तुम्हारा गांव?
मेरा गांव यूपी नखलौ।
यूपी नकलो।
हाँ।
ये रेडी तू तू रेडी?
ये मैं खरीद के लेके आता हूँ मैं। हाँ, मैं दिल्ली से मंगाता हूँ इसको और बॉम्बे पे रहता हूँ, उधर से लेके आया इधर।
नाम भैया, नाम?
अलीम।
ಅಲೀಮ್. ನೋಡಿ, ಅಲೀಮ್ ಬ್ರದರು ಇದು ಯಾವುದೋ ಒಂದು ಇನ್ಸ್ಟ್ರೂಮೆಂಟ್ಸ್ ತೋರಿಸ್ತಾ ಇದ್ದಾರೆ, ತುಂಬ ಸಖತ್ತಾಗಿದೆ. ಇವರು ನಮ್ಮ ಮೈಸೂರು ಫುಡ್ ಫೆಸ್ಟಲ್ಲಿ ಸಿಕ್ಕಿದ್ರು ಇವಾಗ. ಜಸ್ಟ್ ಮಾತಾಡಿಸಿದೆ, ತುಂಬ ಚೆನ್ನಾಗಿ ಟ್ಯೂನ್ ಕೇಳ್ತಾ ಇದೆ, ಸಖತ್ತಾಗಿದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ತಗೊಳಕ್ಕೆ ಅಡ್ಡಿಲ್ಲ. ನನಗಂತೂ ತುಂಬ ಇಷ್ಟ ಆಯಿತು. ಸೂಪರಾಗಿ ಆ ಒಂದು ಫೀಲ್ ಇದೆಯಲ್ಲ, ತುಂಬ ಸಖತ್ತಾಗಿ ಹೇಳ್ತಿದೆ. ಇನ್ನೊಂದು ಸಲ ಬೇಕಾದ್ರೆ ಆ ಟ್ಯೂನ್ ಕೇಳ್ತೀನಿ. ಟ್ಯೂನ್ ಭಯ್ಯ. Wow wow, super super. ಯಾರೇ ಯಾರೇ ಬಂದರು, ಮೈಸೂರು ಫುಡ್ ಫೆಸ್ಟಿಗೆ ಬಂದರು, ದಯವಿಟ್ಟು ಇವ್ರನ್ನ ಭೇಟಿ ಆಗಿ ಹೋಗಿ. ಹಾಗೆ ಒಂದು ಇನ್ಸ್ಟ್ರೂಮೆಂಟ್ಸ್ ತುಂಬ ಚೆನ್ನಾಗಿದೆ, ಗಿಫ್ಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಗಿಫ್ಟಾಗಿ ಕೊಡ್ಬೋದು. ಆ ಟ್ಯೂನ್ ಮಾತ್ರ ವೆರಿ ವೆರಿ ಸೂಪರ್. ಇಲ್ಲೇನು ಲೋಕಲಲ್ಲಿ ಸಿಗಲ್ಲ ಅಂತ ನಾನು ಅಂದ್ಕೊಳ್ತೀನಿ, ಯಾಕಂದರೆ ಇದೇ ಫಸ್ಟ್ ನಾನು ನೋಡಿದ್ದು. Thank you, thank you brother, thank you so much.
ಹೀಗಿತ್ತು ನಮ್ಮ ಮೈಸೂರು ದಸರಾ ಆಹಾರ ಮೇಳ. ನನಗಂತೂ ತುಂಬ ಖುಷಿಯಾಯಿತು. Thank you so much.